ಸಾಮರ್ಥ್ಯದ ಬಗ್ಗೆ ಯಾರಲ್ಲೂ ಚರ್ಚೆ ಇಲ್ಲ. ಆದ್ರೆ ಚರ್ಚೆ ಇರ್ತಾ ಇರೋದು ಕೆಳಮನೆಯಲ್ಲಿ, ಮೇಲ್ಮನೆಯಲ್ಲಿ, ರಾಜ್ಯದಲ್ಲಿ, ಮಾಧ್ಯಮದ ಮಧ್ಯೆ ಅವ್ರು ಬಿಟ್ಟಿರುವಂತ ಗಡ್ಡ ಯಾವಾಗ ತೆಗಿತಾರೆ ಅಂತ ಹೇಳುವಂತ ಒಂದು ಕುತೂಹಲ ಇದೆ. ಆ ಗಡ್ಡ ತೆಗೆಯುವ ದಿವಸಗಳು ಬೇಗ ಬರಲಿ ಅಂತ ಅನೇಕರು ಆಶೆ ಪಡ್ತಾ ಇದ್ದಾರೆ.
ಏ ಮಾತಾಡ್ರಿ, ಮಾತಾಡ್ಲವ್ರಿ, ಇರ್ಬೇಕು ನಡು ನಡು.
ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ಧಾರದಿಂದ ಗಡ್ಡ ಬಿಟ್ಟಿದ್ದಾರೆ ಅಂತ ಜನರಲ್ ಚರ್ಚೆ. ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಸಾರ್ವಜನಿಕ ಸಮಸ್ಯೆ ಅಲ್ಲ. ಆದ್ರೆ ಸಾರ್ವಜನಿಕ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ ಅನ್ನೋದನ್ನ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಒಂದು ನಿಮಿಷ ರೀ, ಒಂದು ನಿಮಿಷ ಕಡೆ ಮಾತಾಡಿ, ಕಡೆ ಮಾತಾಡಿ.
ಏಯ್ ಶರವಣ, ಏನು ಶರವಣ್ಣ ನೀನು?
ಆ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಒಂದು ಸಹಮತದ ಜೊತೆಯಲ್ಲಿ ಗಡ್ಡ ತೆಗೆಯುವುದನ್ನು ಮುಂದೂಡಿದ್ದಾರೆ ಅಂತೇಳಿ ಚರ್ಚೆ ಆಗ್ತಿದೆ. ಆ ಗಡ್ಡ ತೆಗೆಯುವ ದಿವಸಗಳು ಯಾವತ್ತು ಬರ್ತದೆ ಅಂತ ಅವ್ರು ಹೇಳಿದ್ರು ಕೇಳುವ ಖುಷಿ ನಮ್ಗೆ, ಕುತೂಹಲ, ಖುಷಿ ಅಲ್ಲ ಕುತೂಹಲ.
ಅಲ್ಲ, ನೀವು ಗಡ್ಡ ಪೂರನೂ ಬಿಡಂಗಿಲ್ಲ, ಪೂರ ತೆಗಿಯಂಗಿಲ್ಲ ನೀವು.
ನಾವು ಬೇಕಾದಾಗ ತೆಗೆದು ಬಿಡ್ತೇವೆ, ಇದು ಹಾಗಲ್ಲ, ಇದು ನಿರ್ದಿಷ್ಟ ಉದ್ದೇಶ ಇಟ್ಕೊಂಡೇ ಗಡ್ಡ ಇಟ್ಟಿದ್ದು.
ರೈಟ್ ರೈಟ್,
ಜನತೆಗಾಗಿ ರಾಜ್ಯದ ಸುತ್ತ ಓಡಾಡಿ ಓಡಾಡಿ ಪುರ್ಸೊತ್ತಿಲ್ಲ,
ಗಡ್ಡ ತೆಗೆದೇ ಇರುವಂತ ಸಭಾಪತಿಯವರೇ,
ಗಡ್ಡದ ಬಗ್ಗೆ ಯಾಕೆ
ಬಿಡ್ತಾರೆ. ಗಡ್ಡದ
ಚರ್ಚೆ ರಾಜ್ಯದಲ್ಲಿ
ಮಾತಾಡ್ತೀಯಮ್ಮ?
ಸುದ್ದಿ ಯಾಕೆ ಸ್ವಾಮಿ ನಿಮ್ಗೆ?
ಇರುವುದೇನಂದ್ರೆ, ಅಲ್ಲ, ರಾಜ್ಯದಲ್ಲಿ ಚರ್ಚೆ ಇರುವುದೇನಂದ್ರೆ ಉಪಮುಖ್ಯಮಂತ್ರಿಗಳು ಯಾವ ಉದ್ದೇಶಕ್ಕೋಸ್ಕರ ಗಡ್ಡ
ನಿಮ್ಗೆ ಯಾಕೆ ಗಡ್ಡದ ಸುದ್ದಿ?
ಆಯ್ತು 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 ಆಯ್ತು
ಬಿಟ್ಟಿದ್ದಾರೋ ಆ ಉದ್ದೇಶ ಈಡೇರ್ತದ ಅನ್ನೋದೊಂದು ಚರ್ಚೆ.
ಆಯ್ತು, ಮುಂದೆ ನೋಡೋಣ.
ಆ ಉದ್ದೇಶ ನಿಗದಿತ ಸಮಯದಲ್ಲೇ ಈಡೇರ್ತದ ಅನ್ನೋದು ಮತ್ತೊಂದು ಕುತೂಹಲ.
ಆಯ್ತು ವೆಂಕಟೇಶ್ ಅವ್ರು.
ಮನ್ನ.